ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತನ ಕೋರ್ತೀನಿ. ನನ್ನ ಆಮ್, ನನ್ನ ಈ ಹೇಳಕ್ಕೆ ಇಲ್ಲದ್ರೆ ಈ ಸಾಧನೆಗೆ ಆ, ಮುಖ್ಯ ಬೆನ್ನೆಲು ಬೆನ್ನೆಲುಬಾಗಿ ನಿಂತಿರೋರು ನನ್ನ ಸ್ನೇಹಿತರು, ನನ್ನ ಫ್ರೆಂಡ್ಸು ಮತ್ತು ನನ್ನ ಆ, ಆ, ಸಂಬಂಧಿಕರು ಮತ್ತು ನನ್ನ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮವರು ನಮ್ಮ ಬೆನ್ನಿಗೆ ನಿಂತಿರೋದಕ್ಕೆ ನಿಮಗೆ ಕೃತಜ್ಞತೆಗಳು. ಆ, ಉಸಿರು ಹೇಳಿದ್ದು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು, ಏನೇ ಇದ್ರೂ ಪ್ರಮಾಣಿಸಿ ನೋಡಬೇಕು ಅನ್ನೋ ಒಂದು ತಾತ್ಪರ್ಯದಿಂದ ಈ ಚಿತ್ರಣ ನಿರ್ಮಾಣ ಮಾಡಿದ್ದೀವಿ. ಎಲ್ಲರೂ ಬಂದು ಚಿತ್ರರಂಗದಲ್ಲಿ ನೋಡಿ ಆ ಸೀಕ್ರೆಟ್ ಏನು ಅಂತ ತಿಳ್ಕೊಬೇಕು. Thank you.
Madam, ತಾವೇನು ಬಿಸ್ನೆಸ್ಸಾ, ಏನು ಮಾಡ್ತೀರಿ?
ಎಸ್ ಸರ್, ನಾವು ಬಿಸ್ನೆಸ್ ಫೀಲ್ಡ್ ಸರ್.
ಯಾವುದು?
ನಮ್ಮದು ಒಂದು ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, R S P Golden Dew ಅಂತ. ಪ್ಯಾನ್ ಇಂಡಿಯಾ ಸಪ್ಲೈ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಫಿನಾನ್ಸ್ ಸೆಕ್ಟರಲ್ಲಿ ಇದೆ ಸರ್.
ಸಿನಿಮಾ ಮಾಡಬೇಕು ಅನ್ಸುತ್ತೆ.
ಗೊತ್ತಿಲ್ಲ ಸರ್, ದೇವ್ರದ್ದು ಆಶೀರ್ವಾದ. ಬಟ್ ಕಲೆ ಎಲ್ಲ ಕಲೆ ಬಗ್ಗೆ ನಮಗೆ ಒಂದು ತುಂಬ ರೆಸ್ಪೆಕ್ಟ್ ಇದೆ. ಬಟ್ ಅದಕ್ಕೇನಾದರೂ ಒಂದು ಕಲಾ ತುಂಬ ಅದ್ಭುತ ಕಲಾವಿದರಿದ್ದಾರೆ ಸರ್. ಮತ್ತು ಪ್ರಭಾಕರ್ ಅವರು ನಮಗೆ ಒಂದು ಪಿಚ್ ಮಾಡಿದಾಗ ನಮಗೂ ತುಂಬ ಇಷ್ಟ ಆಯಿತು. ಸ್ಟಾರ್ಟ್ ಮಾಡಿದ್ವಿ.
ಹೀರೋ.
ಆಲ್ಮೋಸ್ಟ್ ಅಲ್ಲೂ ಬ್ಯಾಕ್ ಇದು ಎಸ್ ಎಫ್ ಎಕ್ಸ್ ನಡೀತಾ ಇದೆ. ಇನ್ನು ಟೂ ರೀಲ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ. ಆಲ್ಮೋಸ್ಟ್ ಡಿ ಐ ಎಲ್ಲ ಎಲ್ಲ ಕಂಪ್ಲೀಟ್ ಆಗಿದೆ ಸರ್.
ರಿಲೀಸ್ ಪ್ಲಾನ್ ರಿಲೀಸ್ ಪ್ಲಾನ್ ಯಾವಾಗ?
ನೆಕ್ಸ್ಟ್ ಮಂತಲ್ಲೇ ಪ್ಲ್ಯಾನ್ ಮಾಡ್ತಾ ಇದ್ವಿ. ಬಟ್ ಪರ್ಟಿಕ್ಯುಲರ್ ಡೇಟನ್ನು ನೋಡ್ತಾ ಇದ್ದೀವಿ. But sure, almost hundred plus theatres ಅಂತೂ ಬರೋದಂತೂ ಶ್ಯೂರ್, ಸಕ್ಸಸ್ ಆಗೋದಂತೂ sure.
So first of all ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಕಿಟ್ಟಪ್ಪಣ್ಣಗೆ ಆ್ಯಂಡ್ ರವಿ ಸರ್ಗೆ ತುಂಬ thanks ಬಂದಿದ್ದಕ್ಕೆ. ಆ್ಯಂಡ್ ಮೋಸ್ಟ್ ಆಫ್ಲಿ ನಮಗೆ ಈ ಆಪರ್ಚುನಿಟಿ ಕೊಟ್ಟ ಲಕ್ಷ್ಮೀ ಮೇಡಮ್ಗೆ ತುಂಬ thanks and all our friends. ನನಗೆ ಇದು ನಂದು ಒಂದು ಹನ್ನೆರಡು ವರ್ಷದ ಕನಸಿತ್ತು ಈ ಸಿನಿಮಾ ಮಾಡಬೇಕು ಅನ್ನೋದು. ಸೊ ತುಂಬ ದಿವಸದಿಂದ ಸಿನಿಮಾ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಆಲ್ಮೋಸ್ಟ್ ನಾನು ತಮಿಳ್ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೀನಿ. ಸೊ ಆ್ಯಂಡ್ ಇದು ಈ ಒಂದು ಫಸ್ಟ್ ಡೆಬ್ಯೂ ಮೂವಿ ಮಾಡ್ತಿರುವಾಗ ಸೊ ನನಗೆ ತುಂಬ ಎಕ್ಸೈಟ್ ಆಗಿತ್ತು ಈ ಸ್ಕ್ರಿಪ್ಟ್. ತಿರ್ಗಾ ನಾನು I can bounce back ಅನ್ನೋ ಒಂದು ಕಾನ್ಸೆಪ್ಟಲ್ಲಿ. ಆ್ಯಂಡ್ ಸಿನಿಮಾ ಮಾಡೋದು ತುಂಬ ಈಸಿ, ಬಟ್ ಪ್ರೇಕ್ಷಕರ ಮುಂದೆ ತಗೊಂಬಂದು ರಿಲೀಸ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಈ ಹಂತದಲ್ಲಿ ನಮಗೆ ಸಪೋರ್ಟ್ ಮಾಡಿ, ಆ, ಎಂಥ ಒಂದು ಸಿಚುವೇಶನಲ್ಲಿ ಆಗಿದ್ರು ಪ್ರೊಡ್ಯೂಸರ್ ನಮಗೆ ಕೈ ಬಿಡ್ದಿರ, ಎಲ್ಲ ಶೆಡ್ಯೂಲ್ಸಲ್ಲೂ ನಾವು ಕೇಳಿದಷ್ಟು ಇದು ನಾವು ನಾವು ಕೂಡ ಅಷ್ಟೇ ಮಿತಿ ಮೀರದೆ ಅವ್ರಿಗೆ ಅವ್ರು ಕೊಟ್ಟಿರೋ ಒಂದು ಬಜೆಟಲ್ಲಿ ಸಿನಿಮಾ ಮಾಡಿಕೊಂಡು ಸೊ ಇವಾಗ ಈ ಹಂತಕ್ಕೆ ನಾವು ಬಂದಿದ್ದೀರಿ ಟೀಸರ್ ಅಂದರೆ ಇನ್ನು ಮುಂದೆ ಕೂಡ ನಾವು ಅದೇ ಥರ ಸಿನಿಮಾ ಇನ್ನು ಟ್ರೈ ಆಡಿಯೋ ಆಗಿರ್ಬೋದು ಆ್ಯಂಡ್ ಫಿಲಿಮ್ ರಿಲೀಸ್ ಆಗಿರ್ಬೋದು, ಎಲ್ಲ ಒಂದು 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 ದೊಡ್ಡ ಮಂತಕ್ಕೆ ಹಂತಕ್ಕೆ ಮಾಡಬೇಕು ಅಂತ ನಾವೆಲ್ಲ ಮಾಡ್ತೀವಿ.
ಏನು ಟೈಟ್ಲ್ ಸಿನಿಮಾ ಕಾನ್ಸೆಪ್ಟ್?
ಸೊ ನಮ್ಮ ಸಿನಿಮಾ ಬಂದ್ಬಿಟ್ಟು ಉಸಿರು ಅಂತ. ಇದು ಬಂದ್ಬಿಟ್ಟು it's like ಇದರಲ್ಲಿ ಒಂದು ಫುಲ್ ಎಲ್ಲ ಎಮೋಷನ್ ಆಫ್ ಎಲ್ಲ ಇರುತ್ತೆ. ಲೈಕ್ ಲವ್ ಆಗಿರ್ಬೋದು, ಒಂದು ಹಸ್ಬೆಂಡ್ ವೈಫ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು. ಸೊ ಇದು ಬಂದು ಒಂದು ಪ್ಯೂರ್ ಎಮೋಷನ್ ಲವ್ ಇರುತ್ತೆ. ಆ್ಯಂಡ್ ಆಲ್ಸೋ ಇದ್ರ ಬಂದರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಇರುತ್ತೆ ಇದರಲ್ಲಿ. ಸೊ ಈ ಸಸ್ಪೆನ್ಸ್ ಥ್ರಿಲ್ಲರ್ ಬಂದು ತುಂಬ ಹೋಲ್ಡ್ ಆಗಿರುತ್ತೆ, ಫುಲ್ಲಿ ಫುಲ್ ಬ್ರೆತ್ ಹೋಲ್ಡ್ ಇರುತ್ತೆ ಈ ಸಿನಿಮಾ ಕಾನ್ಸೆಪ್ಟ್. ಆ್ಯಂಡ್ ಈ ಇದೊಂದು ಒಂದು ಹೊಸ ಸ್ಕ್ರೀನ್ ಪ್ಲೇ ಇದರಿಂದ ನಾವು ಈ ಸಿನಿಮಾ ಮಾಡಿರೋದು.
ಉಸಿರು ಬಂದ್ಬಿಟ್ಟು ಏನು ಅಂದರೆ ಸರ್, ನೋಡಿದ್ದು ಸುಳ್ಳಾಗಿರ್ಬೋದು, ಕೇಳಿದ್ದು ಸುಳ್ಳಾಗಿರ್ಬೋದು, ಪ್ರತ್ಯಕ್ಷವಾಗಿ ನೋಡಿದಾಗ ನಿಜ ನಿಮ್ಗೆ ತಿಳಿಬೋದು. ಸೊ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ ನಾವು ಈಚ್ ಒಂದು ಹಂತದಲ್ಲಿ ಒಂದೊಂದು ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಯಾರ್ಯಾರು ಕ್ಯಾರೆಕ್ಟರ್ ಇದ್ದಾರೋ ಎಲ್ಲ ಕ್ಯಾರೆಕ್ಟರ್ಗೂ ನಮ್ಮ ಸಿನಿಮಾದಲ್ಲಿ ಒಂದೊಂದು ಪ್ರತ್ಯೇಕವಾಗಿ ಪಾತ್ರ ಇರುತ್ತೆ. ಸೊ ಇಲ್ಲಿ ಯಾರು ಸುಮ್ಮನೆ ಬಂದು ಕ್ಯಾರೆಕ್ಟರ್ ಇರಲ್ಲ, ಎಲ್ಲ ಒಂದ್ರಿಗೂ ಎಲ್ಲ ಒಬ್ಬರಿಗೂ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಇರುತ್ತೆ ಸರ್. ಸೊ ಇದನ್ನ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಪ್ರೇಕ್ಷಕರಿಗೆಲ್ಲರಿಗೂ ಈ ಈ ಇದರಲ್ಲಿ ಈ ಟೈಮಲ್ಲಿ ಇವಾಗಿರೋ ಒಂದು ಸಿಚುವೇಶನಲ್ಲಿ ಪ್ರೇಕ್ಷಕರು ಯಾವ ಥರ ಸಿನಿಮಾ ಅಂತ ನೋಡಬೇಕು, ಆ ಥ್ರಿಲ್ ಫೀಲಿಂಗ್ ಯಾವ ಥರ ಫೀಲ್ ಫೀಲ್ ಮಾಡ್ಕೊತಿದ್ದಾರೋ ಆ ಥರ ಒಂದು ಫಿಲ್ಮ್ ಸರ್ ಈ ಉಸಿರು.
ಈ ಸೆವೆನ್ ಏಯ್ಟ್ ನೈನ್ ಏನು
ಸರ್, ಯಾವ ಜಾನರ್ ಸಿನಿಮಾ ಸರ್ ಇದು?
ಸರ್ ಸರ್ ಇದು ಸಸ್ಪೆನ್ಸ್ ಥ್ರಿಲ್ಲರ್
ಯಾವ ಜಾನರ್ ಸಿನಿಮಾ?
ಸೆವೆನ್ ಏಯ್ಟ್ ನೈನ್ ಅಂತ ಹೇಳ್ತೀವಿ. ಅದು ಏನು ಏನು ಹೇಳುತ್ತೆ ಸರ್?
ಹೌದು ಸರ್. ಸರ್ ಅದು ಬಂದ್ಬಿಟ್ಟು ಅದು ಸಿನಿಮಾಗಿರೋ ಒಂದು ಟೈಟ್ಲ್ ಶೀರ್ಷಿಕೆ ಸರ್. ಸೊ ಇದನ್ನ ಬಂದು ಸಿನಿಮಾದಲ್ಲೇ ನೋಡಬೇಕು. ಇದು ಮೇನ್ ಕಾನ್ಸೆಪ್ಟ್ ಇದೆ ಸೆವೆನ್ ಏಯ್ಟ್ ನೈನ್, ಅದು ಕೋಡ್ ವರ್ಡ್ ಸರ್.
ಅದೇನು ಕೋಡ್ ವರ್ಡಾ?
ಅದು ಸಿನಿಮಾದಲ್ಲಿ ಲೂಪ್ ಆಗಿರೋ ಒಂದು ಒಂದು ಕೋಡ್ ಅದು. ಸೊ ಸೆವೆನ್ ಏಯ್ಟ್ ನೈನ್ ನೀವು ಸಿನಿಮಾದಲ್ಲಿ ನೋಡಿದಾಗ ನಿಮಗೆ ಆ ಸೆವೆನ್ ಏಯ್ಟ್ ನೈನ್ ಏನಕ್ಕೆ ಹಾಕಿದ್ರಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಸರ್.
ಎಷ್ಟು ಸಾಂಗ್ಗಳಿದ್ದಾವೆ? ಮ್ಯೂಸಿಕ್ ಎಲ್ಲ?
ಸರ್ ಇದರಲ್ಲಿ ಬಂದ್ಬಿಟ್ಟು ನಮಗೆ ಆಲ್ಮೋಸ್ಟ್ ಒಬ್ಬ ಫೈವ್ ಸಾಂಗ್ಸ್ ಇರುತ್ತೆ ಸರ್. ಫೈವ್ ಸಾಂಗ್ಸ್ ಇರುತ್ತೆ. ಆಲ್ it's ಬಂದು ಏನಂದ್ರೆ ಎಲ್ಲ ಬಂದು ಎಮೋಷನಲ್ ಸಾಂಗ್ ಇರುತ್ತೆ, ಒಂದು ಫ್ರೆಂಡ್ಶಿಪ್ ಸಾಂಗ್ ಇರುತ್ತೆ, ಆ್ಯಂಡ್ ಹಸ್ಬೆಂಡ್ ಆ್ಯಂಡ್ ವೈಫ್ ಒಂದು ಎಮೋಷನಲ್ ಸಾಂಗ್ ಇರುತ್ತೆ, ಆ್ಯಂಡ್ ಅಮ್ಮ ಅಮ್ಮ ಮಗನಿಗಿರುವಂಥ ಒಂದು ಎಮೋಷನಲ್ ಸಾಂಗ್ ಇರುತ್ತೆ, ಆ್ಯಂಡ್ ಓವರ್ ಆಲ್ ಒಂದು ಮಾಸ್ ಎಮ್ ಮಾಸ್ ಎಲಿಮೆಂಟ್ಸ್ ಇರುವಂಥ ಸಾಂಗ್ ಇರುತ್ತೆ ಸರ್.
ಎಲ್ರಿಗೂ ನಮಸ್ಕಾರ. First of all, Kittappa, thank you so much for gracing the occasion. Ravi sir, thank you sir. Cinema ನೀವೆಲ್ಲ ಟೀಸರ್ ನೋಡಿದ್ದೀರಾ. ಆ, ನಾನು ಫಸ್ಟ್ ಟೈಮ್ ಟೀಸರ್ ನೋಡಿದ್ದು. ಆ, ನನಗಂತೂ ಇಷ್ಟ ಆಯಿತು. I hope all of you like it. ಇನ್ನು ಕತೆ ಬಗ್ಗೆ ಅವ್ರು ಹೇಳಿದ್ದಾರೆ ಎಲ್ಲರೂ. ಸೊ ಒಂದು ದೊಡ್ಡ ಮಟ್ಟಕ್ಕೆ ರಿಲೀಸ್ ಮಾಡಬೇಕು ಅಂತ ಸಿನಿಮಾನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅದಕ್ಕೆ ಏನೇನು ಬೇಕೋ ನಮ್ಮ ಪ್ರೊಡ್ಯೂಸರು ಮಾಡ್ತಾ ಇದ್ದಾರೆ. So we are here to support her and the entire team, and ನಿಮ್ಮ ಒಂದು ಸಪೋರ್ಟ್ ಮತ್ತು ಎನ್ಕರೇಜ್ಮೆಂಟ್ ನಮ್ಮ ಟೀಮ್ಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮ ಜರ್ನಿಲಿ ಈ ಸಿನಿಮಾ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ?
ಪ್ರತಿಯೊಂದು ಸಿನಿಮಾನೂ ಒಂಥರ
ಯಾಕಂದ್ರೆ ಬಹಳಷ್ಟು ಚೇಂಜ್ ಗ್ಯಾಪ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದು ರೀಫಿಲ್ ಆಗ್ತಿಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು.
ಸೊ ಈ ಸಿನಿಮಾ ಏನಾದರೂ ಅದು ಕಂಟಿನ್ಯೂಷನ್ ಕೊಡುತ್ತಾ ಅಂತ?
Hundred percent sir, there is always hope ಅಲ್ವಾ? ಎಂಡ್ ಆಫ್ the day ನಾವು ಯಾವುದೇ ಸಿನಿಮಾ ಶುರು ಮಾಡಿದ್ರು ಅದು ಒಂದು ಒಂದು ಮಟ್ಟಕ್ಕೆ ರೀಚ್ ಆಗಬೇಕು, ಸಕ್ಸಸ್ ಕಾಣಬೇಕು ಅಂತ ಮಾಡ್ತೀವಿ. ಬಟ್ ಎಲ್ಲ ಕೂಡ ಬರಬೇಕು ಅದಕ್ಕೆ. Not just the work he does, but cinema ಮುಗಿದ ಮೇಲೆ ಅದನ್ನು ಯಾವ ಥರ ಪ್ರಚಾರ ಮಾಡಬೇಕು, ಮಾರ್ಕೆಟಿಂಗ್ ಯಾವ ಥರ ಮಾಡಬೇಕು, ಯಾವ ಥರ ರಿಲೀಸ್ ಮಾಡಬೇಕು, that is also very important. So ತುಂಬ ಟೈಮ್ ಹಲವಾರು ಸಿನಿಮಾಗಳು ಆ ಕಾರಣಂತ ಸೋಲುತ್ತೆ, because approach ಸರಿಗಿರಲ್ಲ when comes to release the film. So ಈ ಸಿನಿಮಾ ಹಂಗಾಗಲ್ಲ ಅಂತ I am hoping that it it really it's big and you know makes a big noise.
ನಿಮ್ಮ ಸಿನಿಮಾಗಳೆಲ್ಲ ಸ್ಕ್ರೀನಿಂಗ್ ಆಗೋರ್ಗೆ ಇರ್ತೀರಾ, ರಿಲೀಸ್ ಟೈಮ್ಗೆ ಅದು ಮಿಸ್ ಆಗ್ತಾ ಇರುತ್ತೆ. ಈ ಟೀಮ್ ಹೇಗಿದೆ ಅನ್ನೋದು.
ಹೌದು. ಅಲ್ಲ, ಅದು ಅದು that is that's one confidence I have sir. ಯಾಕಂದರೆ ನಮ್ಮ ಲಕ್ಷ್ಮೀ ಮೇಡಮ್ ಅವರು ನಾನು ಸಿನಿಮಾ ಶುರು ಮಾಡೋಕ್ಕಿಂತ ಮುಂಚೆ ಅದೇ ಹೇಳಿದ್ದು, ಮೇಡಮ್ ಸಿನಿಮಾ ಏನೋ ಮುಗಿಸ್ಬಿಡ್ತೀವಿ, ಸಿನಿಮಾ ಆದಮೇಲೆ ಆಟ ಶುರು ಆಗುತ್ತೆ. ಯಾಕಂದರೆ publicity, promotion is very very important in today's world. ಪ್ರೇಕ್ಷಕರನ್ನ theatre ಕರ್ಕೊಂಬರ್ಬೇಕು ಅಂದರೆ ಎಷ್ಟು ಕಷ್ಟ ಅಂತ ನಮ್ಗೆಲ್ಲರಿಗೂ ಗೊತ್ತು. ಸೊ ಅದಕ್ಕೆ ಏನೇನು ಬೇಕೋ ಆ, ಅದಕ್ಕೆಲ್ಲ ಮಾಡೋಕ್ಕೆ ರೆಡಿ ಇದ್ದೀವಿ. ಆ್ಯಂಡ್ ಅದೇ ನಿಮ್ಮ ಬೆಂಬಲ ಮತ್ತು ನಿಮ್ಮ ಸಪೋರ್ಟ್ ಇರಬೇಕು ಅಂತ ಹೇಳ್ಬೋದು.
ಅದರಲ್ಲೂ ಕಾಪ್ ಕ್ಯಾರೆಕ್ಟರ್
ಹೌದು, ಇನ್ವೆಸ್ಟಿಗೇಟಿಂಗ್ ಆಫೀಸರ್.
ಏನು ಕಾಪ್ ಕ್ಯಾರೆಕ್ಟರ್ ಮುಂದಕ್ಕೆ ಹೋಗಲ್ಲ.
ಅದು ಇವ್ರು ಕೇಳ್ಬೇಕು ಸರ್. ಯಾರು ಬಂದಾಗೆಲ್ಲ ಬರೀ ಕಾಪ್ ತರ್ತಾರೆ. But but I'm happy because ತುಂಬಾ ಒಂದು ನಾನೆಲ್ಲ ಎಲ್ಲ ಸಿನಿಮಾ ಹೇಳ್ತಾರೆ ಡಿಫ್ರೆಂಟ್ ಆಗಿದೆ ಸಿನಿಮಾ, ಇದು ವಿಭಿನ್ನವಾಗಿದೆ ಅಂತ. ನಿಜಕ್ಕೂ ಈ ಒಂದು ಕಾನ್ಸೆಪ್ಟು ನಾನು ಎಲ್ಲೂ ಕೇಳಿರಲಿಲ್ಲ. ನಾನು ಕೇಳಿದಾಗ I was very happy. And Prabhakar sir narrate ಮಾಡಿದಾಗ ನಾನು ಅಂದ್ಕೊಂಡೆ, ಬ ಸರ್ ಅದೇ ಹೇಳಿದೆ, something unique has to come on screen. ಯಾಕಂದರೆ ಜನ ಎಲ್ಲ ರೀತಿ ಸಿನಿಮಾಗಳು ನೋಡ್ತಾ ಇದ್ದಾರೆ. ನಿಮಗೆ ಮನೇಲಿ ಕೂತ್ಕೊಂಡಿದ್ದಾರೆ, ನಿಮ್ಗೆ ಬರೀ ಒಂದು ರಿಮೋಟಿಂದ you can watch one cinema today. So what is a unique thing that you can bring on screen ಅನ್ನೋದಕ್ಕೆ ಆ ಕೋಡ್ ವರ್ಡ್ ಇದೆಯಲ್ಲ, ಆ ಥರದ್ದು ಹಲವಾರು ತುಂಬ ಇದೆ ಸಿನಿಮಾಲಿ. ಸೊ ಮುಂದಕ್ಕೆ ಹೋಗ್ತಾನೆ ನೋಡ್ತೀರಾ, ಟ್ರೈಲರ್ ಆಗುತ್ತೆ ಆ್ಯಂಡ್ ಅಫ್ಕೋರ್ಸ್ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. Thank you.
Thank you sir. Tilak ಅಂದ್ರೆ ಗಂಡ ಹೆಂಡತಿ ಖ್ಯಾತಿಯ ತಿಲಕ್ ಅಂತಾನೆ ಪರಿಚಯ ಆಗ್ತಿತ್ತು. ಇನ್ನು.
ಎಲ್ರಿಗೂ ನಮಸ್ಕಾರ. So first of all, Kitty sir and Ravi sir, thank you so much for coming and gracing this occasion. And ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯ ಧನ್ಯವಾದಗಳು. ಸೊ ನಿಮ್ಮೆಲ್ಲರೂ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ನಮಗೆ. ನಾವೆಷ್ಟೇ ಕಷ್ಟಪಟ್ಟು ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ರು, you guys are the one ಅದನ್ನು ವೀಕ್ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ತಲುಪಿಸೋ ಜವಾಬ್ದಾರಿ ನಿಮ್ಮ ತಲೆ ಮೇಲಿದೆ. ಸೊ ದಯವಿಟ್ಟು ನಮ್ಮ ತಂಡಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನು ಉಸಿರು ಬಗ್ಗೆ ಹೇಳಬೇಕಾದ್ರೆ, ಟೈಟಲ್ ಹೇಳೋ ಹಾಗೆ ಉಸಿರು ನಮ್ಮ ಎಂಟೈರ್ ಟೀಮ್ ಇದು ಒಂದು ಉಸಿರು ಅಷ್ಟು ಇಂಪಾರ್ಟೆಂಟ್ ಪ್ರಾಡಕ್ಟು. ಸೊ ನನಗೆ ಈ ಟೀಮಲ್ಲಿ ತುಂಬ ಸ್ಪೆಷಲ್ ಏನಂದರೆ ಮ್ಯಾಮ್, ಲಕ್ಷ್ಮಿ ಮ್ಯಾಮ್. ಸೊ ಒಬ್ಬರು ಲೇಡಿ ಪ್ರೊಡ್ಯೂಸರ್ ಮುಂದೆ ಬಂದು ಮೂವಿ ಮಾಡ್ತಾ ಇರೋದು ತುಂಬ ವಿಶೇಷವಾಗಿದೆ, and I am very thankful for that. And ನನಗೆ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ I am very really thankful. And ma'am ಇಲ್ಲಿ ಒಂದೆರಡು ವರ್ಡಲ್ಲಿ ತುಂಬ ಸಿಂಪಲಾಗಿ ಮಾತಾಡಿರ್ಬೋದು, ಬಟ್ ಬ್ಯಾಕ್ ಬ್ಯಾಕ್ ಡ್ರಾಪಲ್ಲಿ she is very strict and very dedicated. ನಿಮ್ಗೆ ಅಂದರೆ ಒಂದು ಪ್ರಾಡಕ್ಟ್ನ ನಾವೆಲ್ಲರೂ ತುಂಬಾ ಶೂಟ್ ಮಾಡ್ತೀವಿ, ಬಟ್ ಆ ಪ್ರಾಡಕ್ಟ್ನ ಫೈನಲ್ ಸ್ಟೇಜಿಗೆ ತರೋದು is not easy thing. So we are finally here, ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಉಸಿರು ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ರ್ಯಾಂಡಮ್ ಆಗಿ ಯಾರೋ ನನ್ನ ತೆಲುಗು ವರ್ಕ್ ನೋಡಿ ಸರ್ಗೆ ರೆಫರ್ ಮಾಡಿದ್ರು. ಸೊ ಒಂದೇ ಮೀಟಿಂಗ್ ಆಗಿರೋದು. ಸೊ ನೆಕ್ಸ್ಟ್ ಕಾಲ್ ಮೇಡಮ್ದೇ ಬಂದಿರೋದು. ಡೈರೆಕ್ಟ್ರಿಗೆ ಇಷ್ಟ ಆಗಿದ್ದಾರೆ, ಮುಂದಿನ ಮಾತುಕತೆ ಮಾಡೋಣ ಅಂತ. She didn't even let me talk also, so ಅವರೇ ಕ್ಲೋಸ್ ಮಾಡಿಬಿಟ್ರು. But I am very happy ನಾನಿವತ್ತು ಈ ಟೀಮ್ದು ಪಾರ್ಟ್ ಆಫ್ ಆಗಿರೋದು. ಆ್ಯಂಡ್ ಎಲ್ಲರೂ ವರ್ಕಿಂಗ್ ಹೇಗಿತ್ತಂದರೆ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರ ಎಲ್ಲರೂ ತುಂಬ ಕ್ಲೋಸ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಕಂ ಕಂಪ್ಲೀಟ್ ಮಾಡಿದ್ವಿ. ಎಟ್ the same time ಸುಮಾರು ಚಾಲೆಂಜ್ಗಳನ್ನ ಫೇಸ್ ಮಾಡಿದ್ವಿ ನಾವು. ಸೊ ಫಸ್ಟ್ ಸ್ಕೆಡ್ಯೂಲ್ಗೆ ಹೋದಾಗ್ಲೇ ಅಂದರೆ ಸಣ್ಣ ಆಕ್ಸಿಡೆಂಟ್ ಆಯಿತು. ಸೊ ಅದಾದ್ಮೇಲೆ ಸುಮಾರು ಸ್ವಲ್ಪ ಗ್ಯಾಪ್ ಆಯಿತು. ಬಟ್ ಅದೆಲ್ಲಾನು ಓವರ್ಕಮ್ ಮಾಡಿ ಯಾವುದೇ ಯಾರಿಗೂ ಯಾವುದೇ ಥರದ ಪ್ರಾಬ್ಲಮ್ ಆಗದೇನೆ ಇವತ್ತು ಇಲ್ಲಿ ಬಂದು ಕೂತಿದ್ದೀವಿ. So I'm I'm really thankful and ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಪ್ರಾಜೆಕ್ಟು. ಸೊ ಇನ್ನು ಆ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ, because ಥಿಯೇಟ್ರಲ್ಲಿ ನೋಡಿದ್ರೇ ಚೆನ್ನಾಗಿರುತ್ತೆ. ಬಟ್ ನನ್ನ ಕ್ಯಾರೆಕ್ಟ್ರು ಒಂದು ಮೇಜರ್ ಟ್ವಿಸ್ಟ್ ಇದೆ ಅದರಲ್ಲಿ. ಸೊ ಚೆನ್ನಾಗಿದೆ. ಆ್ಯಂಡ್ ಸರ್, ಡೈರೆಕ್ಟರ್ ಹೇಳ್ದಾಗೆ ಎಲ್ಲ ಕ್ಯಾರೆಕ್ಟರ್ಗೂ ಅದರದ್ದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಸೊ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಮಾತ್ರನೇ ಬರಲ್ಲ. ಸೊ ಎಲ್ಲ ಕ್ಯಾರೆಕ್ಟ್ರು ಅವರದ್ದೇ ಆದ ಲೀಡ್ ರೋಲ್ನ ಪ್ಲೇ ಮಾಡ್ತಾರೆ. ಆ್ಯಂಡ್ ಟೀಮಲ್ಲಿ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಸಖತ್ತಾಗಿತ್ತು. ಒಂಥರ ಪ್ಯಾನ್ ಇಂಡಿಯಾ ಮೂವಿಲಿ ವರ್ಕ್ ಮಾಡ್ದಂಗಿತ್ತು. ಸೊ ಎಲ್ಲ ಭಾಷೆನೂ ಮಾತಾಡ್ಕೊಂಡು, ಕನ್ನಡ, ತೆಲುಗು, ತಮಿಳ್, ಹಿಂದಿ ಎಲ್ಲ ಸಹ ಎಲ್ಲರೂ ಇದ್ರು. ಆ್ಯಂಡ್ ನಮ್ಮ D O P sir, thank you so much, ತುಂಬ ಚೆನ್ನಾಗಿ ತೋರಿಸಿದ್ದೀರಾ. I hope you understand. So ಇನ್ನು ತಿಲಕ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋ ತುಂಬ ಖುಷಿ ಇದೆ. ಸೊ ಅವ್ರ ಎಕ್ಸ್ಪೀರಿಯನ್ಸಿಗೆ ಕಂಪೇರ್ ಮಾಡಿದ್ರೆ I'm just a beginner, but ಅವ್ರು ಎಲ್ಲೂ ಆ ಥರ ಫೀಲ್ ಮಾಡಿಸಿಲ್ಲ. And Arun, <laughs> so it was very good combination. ಅವ್ರು ವಿಲನ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಕೆಲವೊಂದು ಕಿಕ್ಗಳನ್ನ ರಿಯಲ್ ಆಗಿ ಒದ್ದಿದ್ದಾರೆ. So I told him that day only, ನಾನು ಇದನ್ನ ಸ್ಟೇಜ್ ಮೇಲೆ ಹೇಳ್ತೀನಿ ಅಂತ. <laughs> ತುಂಬ ಪೇನ್ಫುಲ್ ಆಗಿತ್ತು, but yeah, it was good. So overall ತುಂಬ ಖುಷಿ ಇದೆ. ಆ್ಯಂಡ್ ಇನ್ನು ನೀವೆಲ್ಲರೂ ಅದನ್ನು ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you. ನಂದು ಆ್ಯಕ್ಚುಲಿ ಒಂದ್ ಎರಡು ಮೂರು ಶೇಡ್ ಇದೆ ಕ್ಯಾರೆಕ್ಟರ್ದು. ಒಂದು ತಿಲಕ್ ಅವ್ರ ವೈಫ್ ಆಗಿ ಪ್ಲೇ ಮಾಡ್ತೀನಿ. ಇನ್ನು ಉಳ್ದಿರೋದು ಅದನ್ನ ಥಿಯೇಟ್ರಲ್ಲಿ ನೋಡಿದ್ರೇನೆ ಚೆನ್ನಾಗಿರುತ್ತೆ. ಅದೇ ಮೇಜರ್ ಟ್ವಿಸ್ಟ್.
ಆ, ನಮಸ್ಕಾರ ಎಲ್ರಿಗೂ. ವೇದಿಕೆ ಮೇಲಿರುವಂಥ ಆ, ತಿಲಕ್ ಸರ್ ಮತ್ತು ಶ್ರೀನಗರ್ ಕಿಟ್ಟಿ ಸರ್, ರವಿ ಅವರು ಮತ್ತು ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮಿ ಮತ್ತು ಹರೀಶ್ ಅವರು, ಡೈರೆಕ್ಟರ್ ಪ್ರಭಾ, ಎಲ್ರಿಗೂ ನಮಸ್ಕಾರ ಮತ್ತು ಮಾಧ್ಯಮದವರಿಗೆ ನನ್ನ ಕೃತಜ್ಞತೆಗಳು, ನಮಸ್ಕಾರಗಳು. ಉಸಿರು ಆ, ಇದು ನನ್ನ ಇಪ್ಪತ್ತೈದು ವರ್ಷದ ಈ ವರ್ಷದ ಒಂದು ಚಿತ್ರ. ಫಸ್ಟ್ ಫಿಲಿಮ್ ಹಾರ್ಟ್ ಬೀಟ್ಸ್ ಎರಡು ಸಾವಿರದಲ್ಲಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಸಿರು. ಒಂದು ಒಳ್ಳೆ ಕನೆಕ್ಷನ್ ಹಾರ್ಟ್ ಬೀಟ್ಸ್ಗೂ ಉಸಿರಿಗೂ. ಹಾರ್ಟ್ ಬೀಟ್ಸ್ ಅವತ್ತಿಗೆ ಮ್ಯೂಸಿಕಲಿ ತುಂಬ ಹಿಟ್ ಆಗುವಂಥ ಚಿತ್ರ. ಅದೇ ರೀತಿಯಾಗಿ ಈ ಆ, ಉಸಿರು ಕೂಡ ಖಂಡಿತವಾಗ್ಲೂ ಮ್ಯೂಸಿಕಲಿ ಹಿಟ್ ಆಗುತ್ತೆ ಅಂತ ನಂಬಿಕೆ ಇದೆ. ಆ, ಒಂದೊಂದು ಹಾಡುಗಳು ಮುದ್ದು ಮುದ್ದಾಗಿದೆ. ಆ, ಅಭಿ ಅವರು ತುಂಬ ಚೆನ್ನಾಗಿ ಲಿರಿಕ್ಸ್ ಬರ್ದಿದ್ದಾರೆ. ಆ, ಈ ಚಿತ್ರ ಬಂದು ನನ್ನ ನಾನು ಪ್ರಭಾ ತುಂಬ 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 ಫ್ರೆಂಡು, ಲಕ್ಷ್ಮಿ ಅವರು ಕೂಡ, ನಾವೆಲ್ಲ ಒಂದು ಇದರಲ್ಲಿ ಗ್ರೂಪಲ್ಲಿ ಫ್ರೆಂಡ್ ಆಗಿದ್ದೀವಿ. ಆ, ಒಂದ್ಸಲಿ ನನ್ನ ಸ್ಟುಡಿಯೋಗೆ ಬಂದು ಈ ಥರ ಮಾಡ್ತಾ ಇದೀವಿ ಅಂತ ಹೇಳಿ ಕತೆ ಹೇಳಿದ್ರು, ಡಿಸ್ಕಸ್ ಮಾಡಿದ್ವಿ. ಆ, ಒಂದು ಚಿತ್ರಕ್ಕೆ ಹಾಡು ಹೊಂದ್ಕೊಳ್ಬೇಕು ಅಂದರೆ ತುಂಬ ತುಂಬ ಕಷ್ಟ ಈ ಇವಾಗಿರುವಂಥ ಒಂದು ಸಂದರ್ಭದಲ್ಲಿ. ಯಾಕಂದ್ರೆ ಅನಿವಾರ್ಯವಾಗಿ ಒಂದೊಂದು ಹಾಡುಗಳನ್ನ ಹಾಕಬೇಕು ಅಂತ ಬರುತ್ತೆ. ಬಟ್ ಈ ಚಿತ್ರದಲ್ಲಿ ಆ ಸಿಚುವೇಶನ್ ತಕ್ಕಂಗೆ ಹಾಡು ಮೂಡ್ ಬಂದಿದೆ. ಅದಕ್ಕೆ ನಾನು ತುಂಬ thanks ಹೇಳ್ತೀನಿ ಆ ಸ್ಟೋರಿ ಲೈನ್ ಮಾಡಿದ್ದಕ್ಕೆ ಪ್ರಭಾ ಅವ್ರಿಗೆ. ತುಂಬ ಚೆನ್ನಾಗಿ ಬಂದಿದೆ ಆ ಸಾಂಗ್ಸ್ ಎಲ್ಲ. ಇವಾಗ ರೀ ರೆಕಾರ್ಡಿಂಗ್ ಆಲ್ಮೋಸ್ಟ್ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಒಂದೊಂದು ಥೀಮ್ ಅಂತ ಮಾಡ್ತೀವಿ. ಯೂಶುವಲ್ ಆಗಿ ವಿಲನ್ಗೆ ಒಂದು ಥೀಮ್ ಮಾಡ್ತೀವಿ, ಹೀರೋ ಸರ್ಗೆ ಒಂದು ಥೀಮ್ ಮಾಡ್ತೀವಿ. ಬಟ್ ಸ್ಪೆಷಲಾಗಿ ಹೇಳಬೇಕು ಅಂದರೆ ನಮ್ಮ ರಾಮು ಸರ್ಗೂ ಒಂದು ಥೀಮ್ ಮಾಡಿದ್ದೀವಿ. <laughs> ಕಂಪೋ ಕಂಪೋಸ್ ಮಾಡಿದ ವರ್ಕ್ ಮಾಡಿದಾಗ ಪ್ರವೀಣ್ ನನ್ನ ಟೀಮ್ಮೇಟ್ ಜೊತೆಗೆ ಕಂಪೋಸ್ ಮಾಡಿದಾಗ ಒಂದು ಐಡಿಯಾ ಬಂತು. ಆ, ನಾರಾಯಣ ನಾರಾಯಣ ಅಂತ ಇಟ್ಕೊಂಡು ಒಂದು ಥೀಮ್ ಮಾಡಿದ್ದೀವಿ. ಅದು ಕೇಳಿ ಇಷ್ಟ ಆಗತ್ತೆ. ಆ, ಆ- ಆ ಸೀನ್ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಕಾಮಿಡಿ ಸೀನ್ಗೆ ಒಂದು ರೀ ರೆಕಾರ್ಡಿಂಗ್ ಮಾಡಬೇಕಂದ್ರೆ ಯೂಶುವಲ್ ಆಗಿ ಏನು ಮಾಡ್ತಾರೆ ಅಂದರೆ ಕಾಮಿಡಿ ಎಫೆಕ್ಟ್ಸ್ ಹಾಕ್ಬಿಡ್ತಾರೆ. But we didn't do that. We didn't want to go for the regular ಮಾಡೋದಕ್ಕಿಂತ ಒಂದು ಥೀಮ್ ಮಾಡೋಣ, so that it will stand out ಅಂತ ಮಾಡಿದ್ದೀವಿ. ಓವರಾಲ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ತುಂಬ ಫಾಸ್ಟ್ ಸ್ಕ್ರೀನ್ ಪ್ಲೇ. ನಾವು ರಶಸ್ ನೋಡಬೇಕಾದ್ರೆ ವಿತ್ ಬೇಸಿಕ್ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿ ರಶಸ್ ನೋಡಬೇಕಾದ್ರೆ ಸೀನ್ ರೀಲ್ಗಳು ಬೇಗ ಬೇಗ ಮುಗಿತಾ ಇದೆ ಅಂತ ನಮ್ಗೆ ಅನ್ ಅನಿಸ್ತು. ಅಂದರೆ ಅಷ್ಟು ಮಟ್ಟಿಗೆ ಎಲ್ಲೂ ಲ್ಯಾಗ್ ಇಲ್ದೇನೆ, ಎಲ್ಲೂ ಎಲ್ಲೂ ಒಂದು ಬೋರ್ ಹೊಡಿದೇನೆ ಒಂದು ಸ್ಟೋರಿ ಲೈನ್ ಹೋಗ್ತಾ ಇದೆ. ಖಂಡಿತವಾಗ್ಲೂ ಈ ಚಿತ್ರ ಆ, ಗೆಲ್ಲತ್ತೆ ಅಂತ ನನಗೆ ವಿಶ್ವಾಸ ಇದೆ. ಆ, ಈ ಒಂದು ಚಿತ್ರಕ್ಕೆ ಒಂದು ಸಪೋರ್ಟ್ ಆಗಿರುವಂಥ ನಮ್ಮ ಲಕ್ಷ್ಮೀ ಮೇಡಮ್ ಅವರು ಮತ್ತು ಹರೀಶ್ ಅವರು. ಯಾಕಂದರೆ ಒಂದು ಫಿಲಿಮ್ ನಾವು ಏನೇ ಬಂದು ಇವತ್ತು ಮಾತಾಡಿದ್ರು, ಏನೇ ಹೇಳಿದ್ರು, ಏನೇ ಸಕ್ಸಸ್ ಬಗ್ಗೆ ಮಾತಾಡಿದ್ರು, ಆ ಒಂದು ಪ್ರೊಡ್ಯೂಸರ್ ಇಲ್ಲ ಅಂದರೆ ನಾವು ಏನು ಮುಂದೆ ಹೆಚ್ಚು ಇಡ- ಇಡೋಕ್ಕಾಗಲ್ಲ. ಅವ್ರದ್ದು ಒಂದು ಕಾನ್ಫಿಡೆನ್ಸಿಂದ ಇಟ್ಟು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಆ ಒಂದು ನಮ್ಮ ಮೂಲಕ ಫಿಲಿಮ್ ಗೆದ್ದರೆ, ಅವ್ರಿಗೆ ಆ ಗೆದ್ದು ಅವ್ರು ಹಾಕಿರೋಂಥ ದುಡ್ಡು ವಾಪಸ್ ವಾಪಸ್ ಅವ್ರಿಗೆ ಬಂದ್ಬಿಟ್ರೆ ನಮಗೆ ಖಂಡಿತ ಸಂತೋಷ. ಅದಕ್ಕೆ ನಿಮ್ಮ ಸಹಕಾರ ಆ, ಬೇಕು. ಸೊ ಸಪೋರ್ಟ್ ಮಾಡಿ, ಆ, ಉಸಿರನ್ನ ನಿಲ್ಲಿಸಿ, ಉಸಿರು ಬೆಳೆಯಲಿ. Thank you so much.
ಎಲ್ರಿಗೂ ನಮಸ್ಕಾರ. ಬಂದಿರೋ ಅತಿಥಿಗಳಿಗೆ ಆ, ಸ್ವಾಗತ ಮತ್ತು thank you so much. ನಿರ್ದೇಶಕರು, ನಿರ್ಮಾಪಕರು ಮತ್ತು ಮಾಧ್ಯಮದ ಎಲ್ಲ ಬಂಧು ಮಿತ್ರರಿಗೆ ಆ, ಹೃತ್ಪೂರ್ವಕ ಧನ್ಯವಾದಗಳು. ನಂದಿದು ಮೊದಲನೇ ಚಿತ್ರ. ಆ, ನಟಿಸಿದ್ದೀನಿ ಅನ್ನೋದಕ್ಕಿಂತ ಜಾಸ್ತಿ ಸಿನಿಮಾದಲ್ಲಿ ಏನೇನು ಮಾಡ್ಬೋದು ಅನ್ನೋ ಪ್ರಯತ್ನದಲ್ಲಿದ್ದೀನಿ ಅಂತ ಹೇಳ್ಬೋದು ನಾನು. ಆ, ನನ್ನ ಪ್ರಯತ್ನ ನಂದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ. I really hope you all like it. Thank you.
ಬೇಕು. ಆ, ಚ- ಚಿತ್ರೀಕರಣ ನಡೆಯೋ ಟೈಮಲ್ಲಿ ಗಾಡಿಯಿಂದ ಇಬ್ಬರು ಬೀಳ್ತಾರೆ, ತುಂಬ ಜೋರಾಗಿ ಬೀಳ್ತಾರೆ. ರಾಯಲ್ ಎನ್ಫೀಲ್ಡಿಂದ ಅದು ತುಂಬ ವೇಟ್ ಇರುತ್ತೆ. ಬಿದ್ರೂ ಇಮಿಡಿಯೇಟ್ ಟ್ರೀಟ್ಮೆಂಟ್ ತೊಗೊಬಂದು ಕೆಲಸ ಮಾಡಿರ್ತಾರೆ. ಅವ್ರಿಗೆ ನಮಗೆ ನಮ್ಮ ಪ್ರೊಡಕ್ಷನ್ ಹೌಸಿಂದ ಶಿರಸಾಷ್ಟಾಂಗ thank you. ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್. ನನ್ನ ಮೊದಲನೇ ಚಿತ್ರ ಇದು ಕನ್ನಡದಲ್ಲಿ. ಆ, ಈ ಮೂವಿಯಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಫೈಟ್ ಸೀಕ್ವೆನ್ಸಸ್ ಎಲ್ಲ ಹೊಸದಾಗಿ ಮಾಡಿದ್ದೀನಿ ನಾನು. ನನ್ನ ನನ್ನ ಫಸ್ಟ್ ಟೈಮ್ ಇದೆಲ್ಲ ಮಾಡ್ತಿರೋದು. Thank you sir. ನಿಮ್ಮಿಂದಾನೇ ನನಗೆ ತುಂಬ ಫೈಟ್ ಸೀಕ್ವೆನ್ಸಲ್ಲಿ ಹಿಂಗೆ ಮಾಡಬೇಕು ಅಂತ ಎಕ್ಸ್ಪೀರಿಯನ್ಸ್ ಬಂದಿದೆ. ಮಾಸ್ ಮಗ ಸರ್ ತುಂಬ ಚೆನ್ನಾಗಿ ಮಾಡ್ಸಿದ್ದಾರೆ. ರೈನಲ್ಲಿ ಒಂದು ಸೀಕ್ವೆನ್ಸ್ ಇದೆ. ಆ, ಮತ್ತೆ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದೆ. ಫೈರ್ ಒಂದು ಬಿಟ್ಟಿದೆ ಅಷ್ಟೇ. ಒಂದು ಬೈಕಲ್ಲೆಲ್ಲ ಓಡಾಡ್ತಿದ್ವಿ, ಅವಾಗ ವಿಂಡ್ ಬಂತು. Thank you Lakshmi ma'am, thank you Hari sir, opportunity ಕೊಟ್ಟಿರೋದಕ್ಕೆ. I hope this is a great viewing experience ಎಲ್ಲರಿಗೂ. Thank you.
ಎಲ್ರಿಗೂ ನಮಸ್ಕಾರ.
ಉಸಿರು ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಈ ಟ್ಯಾಗ್ಲೈನ್ ಮುಖಾಂತರ ಈ ಸಿನಿಮಾ ಶುರುವಾಗುತ್ತೆ. ಸೊ ನಾವು ಪ್ರತ್ಯಕ್ಷವಾಗಿ ಏನೇ ನೋಡ್ತೀವಿ ಅಂತಂದ್ರೂ ಕೂಡ ಅದನ್ನು ಒಂದ್ಸರಿ ನಾವು ಪ್ರಮಾಣಿಸಿ ನೋಡಬೇಕು ಅನ್ನೋದೇ ಈ ಸಿನಿಮಾದ ಆ, ಮುಖ್ಯ ಕಥಾಹಂದರ. ಸೊ ಈ ಸಿನಿಮಾದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರು ಆ, ಪನೆಂ ಪ್ರಭಾಕರ್ ಅವ್ರಿಗೆ ನಾನು ಆ, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನನಗೆ ಈ ಸಿನಿಮಾದೊಂದಿಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಗಣೇಶ್ ಸರು. ಸೊ ಗಣೇಶ್ ಸರ್ಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಈ ಸಿನಿಮಾದಲ್ಲಿ ನಾನು ಆ, ಹಾಡುಗಳ ಜೊತೆಗೆ ಸಂಭಾಷಣೆ ಕೂಡ ಬರೆದಿದ್ದೀನಿ. ಜೊತೆಗೆ ನಾನು ಕಥೆಯಲ್ಲೂ ಕೂಡ ಕುತ್ಕೊಂಡು ಕೆಲಸ ಮಾಡಿದೆ. ಸೊ ನನಗೆ ಇದೊಂದು ಹೊಸ ಅನುಭವ ಕೊಡ್ತಾ ಇತ್ತು ಸಿನಿಮಾದಲ್ಲಿ. ಪ್ರತಿದಿನ ಕೂಡ ನಾನು ನಮ್ಮ ನಿರ್ದೇಶಕರು ಜಗಳ ಮಾಡಿಕೊಂಡು ಡಿಸ್ಕಸ್ ಮಾಡ್ತಾ ಒಂದೊಂದು ಸೀಕ್ವೆನ್ಸ್ಗಳಿಗೂ ಒಂದೊಂದು ಸೀನ್ಗಳಿಗೂ ತುಂಬ ಕಷ್ಟಪಟ್ಟು ಆ, ಜಗಳ ಮಾಡಿಕೊಂಡು ನಾವು ಈ ಕಥೆನ ಮಾಡ್ಕೊಂಡಿದ್ದು. ಬಟ್ ಖುಷಿ ಇದೆ ಈ ಸಿನಿಮಾದಲ್ಲಿ ನಾನು ಕೂಡ ಒಬ್ಬ ಆಗಿರೋದಕ್ಕೆ. ಆಮೇಲೆ ಈ ಸಿನಿಮಾದಲ್ಲಿ ಆ, ತಿಲಕ್ ಸರ್ ಆಗಿರ್ಬೋದು, ಆ, ಪ್ರಿಯ ಮೇಡಮ್ ಆಗಿರ್ಬೋದು, ಅಪೂರ್ವ ಆಗಿರ್ಬೋದು, ಸಂತೋಷ್ ಆಗಿರ್ಬೋದು, ನಮ್ಮ ಸೈಮನ್ ಅರುಣ್ ಆಗಿರ್ಬೋದು, ನಮ್ಮ ನೈದಿಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ಕೊಟ್ಟಂಥ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ಮಾಡಿಕೊಂಡು ನಮಗೇನು ಬೇಕು, ನಮಗೆ ಯಾವ ಥರ ಫೀಲ್ ಬೇಕು ನಮಗೆ ಅದು ಕರೆಕ್ಟಾಗಿ ಕೊಟ್ಕೊಂಡು ಹೋಗಿದ್ದಾರೆ. ಎಸ್ಪೆಷಲಿ ಒಂದು ಉತ್ತಮವಾದ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅರುಣ್ ಅವರು. ಸೊ ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಆ್ಯಕ್ಚುಲಿ ಅವ್ರನ್ನ ರಿವೀಲ್ ಮಾಡಿಲ್ಲ ನಾವು ಸಿನಿಮಾದಲ್ಲಿ ಕರೆಕ್ಟಾಗಿ. ಸೊ ಅವ್ರದ್ದು ನೀವು ಥಿಯೇಟರ್ಗೆ ಬಂದಾಗ ಗೊತ್ತಾಗುತ್ತೆ ಅವ್ರ ಆ ಕ್ಯಾರೆಕ್ಟರ್ದು ಏನು ವೆಯ್ಟ್ ಇದೆ ಅಂತ. ಸೊ ಆಮೇಲೆ ಇದೆಲ್ಲದಕ್ಕೂ ಮುಖ್ಯ ಕಾರಣಕರ್ತರು ಅಂತ ನಮ್ಮ ನಿರ್ಮಾಪಕರು ಲಕ್ಷ್ಮೀ ಮೇಡಮ್. ಲಕ್ಷ್ಮೀ ಮೇಡಮ್ಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Because ಏನಕ್ಕೆ ಅಂತಂದರೆ ಇಂಥ ಟೈಮಲ್ಲಿ ಯಾರು ಕೂಡ ಸಿನಿಮಾ ಮಾಡೋಕ್ಕೆ ಮುಂದೆ ಬರಲ್ಲ. ಸೊ ಯೋಚನೆ ಮಾಡ್ತಾರೆ. ಇಂಥದ್ರಲ್ಲಿ ಒಬ್ಬ ಹೆಣ್ಣು ಮಗುವಾಗಿ ಅದು ಒಂದು ಬೇರೆ ಯಾವುದೋ ವೃತ್ತಿಲಿ ಇದ್ದು ಸಿನಿಮಾ ಮಾಡೋಕ್ಕಂತ, ಸಿನಿಮಾದ ಹೊರಗಡೆ ಇದ್ದು ಸಿನಿಮಾ ಮಾಡೋಕ್ಕಂತ ಬಂದು ಸಿನಿಮಾ ಮಾಡಿದ್ದು ತುಂಬ ಖುಷಿ. ಅವ್ರ ಧೈರ್ಯನ ಮೆಚ್ಚಲೇಬೇಕು. ಸೊ ಧನ್ಯವಾದ ಮೇಡಮ್ ನಿಮಗೆ.
ನೋಡಿದ್ರಿ, ಈ ತಂಡಕ್ಕೆ ಏನ್ ಹೇಳ್ತೀರಾ, ತಮ್ಮ ಮಾತುಗಳು?
ಮೊದಲನೇದಾಗಿ ಎಲ್ಲ ಮಾಧ್ಯಮದ ಮಿತ್ರರಿಗೂ ಹಾಗೂ ಟಿ ವಿ ಮಾಧ್ಯಮದವರಿಗೆ ನಮಸ್ಕಾರಗಳು. ಆ, ಲಕ್ಷ್ಮೀ ನಿರ್ಮಾಪಕರು ತುಂಬ ಚೆನ್ನಾಗಿ ಮಾತಾಡಿದ್ರು. ಕೇಳಿದ್ರ ಸರಸ್ವತಿ ಪುತ್ರ ಅಂತಂದರು ಅವರು, ಲಕ್ಷ್ಮೀ ಪುತ್ರಿ ಅವರು. ಅವರು ತುಂಬ ಕಾನ್ಫಿಡೆನ್ಸ್ಲಿದ್ದಾರೆ. ಆ ಕಾನ್ಫಿಡೆನ್ಸ್ ಹಾಗೆ ಇರಲಿ ನಿಮಗೆ. ಸಿನಿಮಾ ಬಿಡುಗಡೆ ಆದಮೇಲೆ ಇನ್ನೊಂದು ಸಿನಿಮಾ ಮಾಡುವಂಥ ಧೈರ್ಯ ನಿಮಗೆ ಬರಲಿ ಅಂತ ಹಾರೈಸ್ತೀನಿ. ಪ್ರಭಾಕರ್, ತಿಲಕ್, ತಿಲಕ್ ಗಂಡ ಹೆಂಡತಿ ತಿಲಕ್ ಅಂದ್ರೆ ಅದೇ ಕೇಳಿದೆ, ಏನಪ್ಪ ಗಂಡ ಆದ್ಯೋ ಇನ್ನೂ ಇಲ್ವೋ ಅಂತ, ಇನ್ನೂ ಇಲ್ಲ ಅಂದ, ಆಗೋದೂ ಇಲ್ಲ ಅಂದ. ಅದು ಯಾಕೆ ಹಂಗೆ ಮುನ್ಸ್ಕೊಂಬಿಟ್ಟವನೋ ಗೊತ್ತಿಲ್ಲ. ಆಗಲಿ ಅಂತ ನಮ್ಮ ಹಾರೈಕೆ. Good luck Tilak. Tilak ಕೇಳಿದ್ರೆ ನೀವೆಲ್ಲ ಕಾಪ ಕಾಣಿಸ್ತೀರ, ಕಾಪಾಗಿ ಕಾಣಿಸ್ತೀರ ಅಂತ. ಆ ಫಿಟ್ನೆಸ್ ಹಂಗಿದೆ, ಆ ಡ್ರೆಸ್ ಹಾಕಿದ್ರೆ ಎಸ್ ಹೌದಪ್ಪ ಫಿಫ್ಟಿ ಪರ್ಸೆಂಟ್ ಅಲ್ಲಿಗೆ ನ್ಯಾಯ ಸಲ್ಲಿಸ್ದಂಗೆ ಆಗುತ್ತೆ. ಗುಡ್ ಲಕ್ ತಿಲಕ್, ಒಳ್ಳೇದಾಗಲಿ. ಮತ್ತು ಸಂತೋಷ್, ತುಂಬ ಮಜವಾಗಿ ಕಾಣ್ತೀಯಪ್ಪ, ವಂಡರ್ಫುಲ್. ಸೊ ಸ್ವಲ್ಪ ಚಿಕ್ಕ ಚಿಕ್ಕ ಗ್ಲಿಮ್ಸ್ ಕಾಣಿಸಿದ್ರು ಗುಡ್ ಲಕ್, ಒಳ್ಳೇದಾಗಲಿ. ಅರುಣ್, ಗುಡ್ ಲಕ್, ಒಳ್ಳೇದಾಗಲಿ. ಪ್ರಿಯಾ ಹೆಗಡೆ ಅವರೇ, ನೀವು ನಮ್ಮ ಬಾಲಿವುಡ್ನ ಪೂಜಾ ಹೆಗಡೆ ಆಗಲಿ ಅಂತ ಹಾರೈಸ್ತೀನಿ. ರವಿ ಸರ್ ಇದರ ಪಕ್ಕದಲ್ಲಿ ಆಗಲೇ ಪ್ರಶ್ನೆ ಕೇಳಿದ್ರೆ ಯಾರೋ ನ್ಯಾಷನಲ್ ಅವಾರ್ಡ್ ತೊಗೊಂಡ್ರು ಅಂತ, ನನಗೂ ಒಂದು ನ್ಯಾಷನಲ್ ಅವಾರ್ಡ್ ಕೊಡಿಸಿದ್ರು ಅವರು, ನಮಸ್ತೆ ಮೇಡಮ್ ಅಂತ ಸಿನಿಮಾ ಮಾಡಿ.
ಎರಡು ಅವಾರ್ಡ್ ಕೊಡು. ಎಲ್ಲರೂ ಇಲ್ಲಿ ಸೇರಿದ್ವಿ. ಇವತ್ತು ಒಂದು ಟೀಸರ್ ಬಿಡುಗಡೆ ಆಗಿದೆ. ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟೀಸರ್ ಇದು. ನನಗಂತೂ ತುಂಬ ಖುಷಿ ಆಯಿತು. ಪ್ರಯತ್ನ ಮಾಡಿರೋ ಎಲ್ಲ ಕಲಾವಿದರಾಗ್ಬೋದು, ತಂತ್ರಜ್ಞ ಆಗ್ಬೋದು, ಕ್ಯಾಮ್ರಾಮನ್ ಅಲ್ಲೆಲ್ಲ ಮೇಲೆ ಕೂತ್ಕೊಂಡ್ಬಿಟ್ಟು ಅವನು ಎಲ್ಲಪ್ಪ ಬಾರ ಕೇಳಿಕೆ.
Mohan, come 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 ಡಾ.
ತುಂಬ ಚೆನ್ನಾಗಿ ಪ್ರತಿಯೊಂದು ಪಾತ್ರವನ್ನು ಮತ್ತು ಪ್ಯಾಟ್ರನ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಪೂರ್ವ ಮುದ್ದಾಗಿ ಕಾಣ್ತೀರಾ, ಗುಡ್ ಲಕ್. ರಘು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಗಣೇಶ್ ಅವರೇ, ಸಾಹಿತ್ಯ ಅವ್ರದ್ದು, ಸಾಹಿತ್ಯ ಅಭಿ, ಹಾಂ ಅಭಿ ಭೈರವ, ತುಂಬ ಚೆನ್ನಾಗಾಗಲಿ, ಒಳ್ಳೇದಾಗಲಿ, ನಿಮಗೂ ತುಂಬ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಮತ್ತೊಮ್ಮೆ ಈ ಥರದ ಪ್ರಯತ್ನಗಳಾದಾಗ ಮಾಧ್ಯಮದವರ ಸಹಕಾರ ತುಂಬ ಮುಖ್ಯ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹಾರೈಸ್ತೀನಿ. ಈಗ ಸಿನಿಮಾ ಥಿಯೇಟರ್ಗಳ ಸಮಸ್ಯೆ ನಾವು ಅನುಭವಿಸ್ತಾ ಇದ್ದೀವಿ. ಈಗ ನಾನು ಬೆಳಿಗ್ಗೆ ಅಲ್ಲಿ ಚೇಂಬರ್ಗೆ ಹೋಗ್ಬೇಕಾಗಿತ್ತು. ನಾಲ್ಕು ದಿನಗಳ ಮುಂಚೆ ನಾಗೇಂದ್ರ ಮಾಮ ಇದೊಂದು ಬರಲೇಬೇಕು. ಹಾಂ ಮಾಮ, ಏ ಶರಣ್ ಮಾಮ, ನಾಣಿ ಮಾಮ ಥರ ನಾಗೇಂದ್ರ ಮಾಮ ಅಂದಕ್ಕಂತ ಇದೆ ಇದೆ ಚಿನ್ನಿ, ಇದೊಂದು ಮಾಡಲೇಬೇಕು, ನೀನು ಬರಲೇಬೇಕು ಚಿನ್ನಿ. ಆಯಿತು ಗುರು, ಬರ್ತೀನಿ ಬಿಡಪ್ಪ ಅಂತ ಬಂದು ಈಗ ಸಾಯಂಕಾಲ ನಾಲ್ಕು ಗಂಟೆಗೆ ಚೇಂಬರ್ಗೆ ಹೋಗ್ತಾ ಇದ್ದೀವಿ. ಥಿಯೇಟ್ರ್ಗಳ ಈಗ ಟ್ವೆಂಟಿ ಎತ್ತು ಎರಡು ದೊಡ್ಡ ಸಿನಿಮಾಗಳು ಬಿಡುಗಡೆ ಆಗ್ತಾಯಿದೆ. ಯಾವುದು ಅಮೀರ್ ಖಾನ್ದೊಂದು ಮತ್ತು ನಾಗಾರ್ಜುನ ಆ್ಯಂಡ್ ಧನುಷ್ದೊಂದು. ಆ ಟೈಮಲ್ಲಿ ಸ್ಕ್ರೀನ್ಗಳು ನಿಜವಾಗ್ಲೂ ಕಡಿಮೆ ಮಾಡ್ತಾರೆ ನಮಗೆ, ಮತ್ತು ಪ್ರೈಮ್ ಟೈಮ್ ಕಿತ್ಬಿಟ್ಟು ಬೇರೆ ಕಡೆ ಹಾಕ್ಬಿಡ್ತಾರೆ ಅನ್ನೋ ಭಯ ಇದೆ. ಹಾಗಾಗಿ ಕಲೆಕ್ಷನ್ಸ್ ರಿಪೋರ್ಟ್ ಎಲ್ಲ ತೊಗೊಂಡು ಚೇಂಬರ್ಗೆ ಹೋಗ್ತಾ ಇದ್ದೀವಿ. ದಯಮಾಡಿ ಪತ್ರಿಕಾ ಮಾಧ್ಯಮದವರು ಮತ್ತು ಟಿ ವಿ ಮಾಧ್ಯಮದವರು ನಿಮ್ಮ ಸಹಕಾರ ಕೊಡಬೇಕು. ನಾಲ್ಕೂವರೆಗೆ ಚೇಂಬರಲ್ಲಿ ಒಂದು ಮೀಟಿಂಗ್ ಇದೆ, ಪ್ಲೀಸ್ ಬನ್ನಿ. ಪಿ ಆರ್ ಒ ಕರೆದ್ರೆ ಮಾತ್ರ ಬರಬೇಕು ಅಂತೇನಿಲ್ಲ. ನಾನೊಬ್ಬ ನಾಯಕ ನಟನಾಗಿದ್ಕೊಂಡು ಕನ್ನಡ ಚಿತ್ರರಂಗದಲ್ಲಿ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿ ನಮ್ಮ ಕೈಲಾದ ಸೇವೆ ಮಾಡ್ಕೊಂಡೇ ಬಂದಿದ್ದೀವಿ. ದಯಮಾಡಿ ನಿಮ್ಮೆಲ್ಲರ ಬೆಂಬಲ ಇರಲಿ. ಮತ್ತೊಮ್ಮೆ ಮಗದೊಮ್ಮೆ ಉಸಿರು, ಗುಡ್ ಲಕ್, ಒಳ್ಳೇದಾಗಲಿ. Thank you.
Thank you so much sir.
ಈಗ ಬರೀ ಇದೊಂದೇ ಅಲ್ಲ, ಕಂಟಿನ್ಯೂಸ್ ನಡೀತದೆ, ಎಲ್ಲ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಸಿನಿಮಾಗಳಿಗೆ. ಏನಾದ್ರು ಒಂದು ಶಾಶ್ವತ ಪರಿಹಾರಕ್ಕೆ ಏನಾಗ್ತದೆ ಸರ್?
ಅಲ್ಲ, ಅದು ಹಿರಿಯರ ಹತ್ರ ಮಾತಾಡಬೇಕು, ಮಾತಾಡ್ತೀವಿ. ಆಮೇಲೆ ನಮ್ಮೊಬ್ರಿಗೆ ಸಮಸ್ಯೆ ಅಲ್ಲ, ಪ್ರತಿಯೊಂದು ಕನ್ನಡ ಸಿನಿಮಾಗೂ ಈ ಸಮಸ್ಯೆ ಆಗ್ತಿದೆ. ಮೊನ್ನೆ ಮಾದೇವಾದವ್ರಿಗೂ ತುಂಬ ನೋವಾಗಿದೆ. ವಿನೋದ್ ತುಂಬ ಚೆನ್ನಾಗಿ ಮಾತಾಡ್ದ ಹೋಗಿ. ಅಲ್ಲ, ಆ್ಯಕ್ಷನ್ ತೊಗೊಳೋದಕ್ಕಂತೂ ಒಂದು ಒಂದು ವಿಂಗ್ ಇದೆಯಲ್ಲ ವಾಸನ. ಅಲ್ಲ, ಅದಕ್ಕೆ ಇವಾಗ ನಾವು ಪ್ರೆಷರೈಸ್ ಮಾಡ್ಬೋದು
ಇಲ್ಲ, ಅವರು ಚೇಂಬರ್ ಇದ್ದು ತಲೆ ಕೆಡ್ಸ್ಕೊಂತಲ್ಲ ಹಿಂಗೆ ನೋಡಿ.
ಆ ವಿಂಗು ಆಕ್ಟಿವ್ ಆಗಿದೆಯಾ ಫಸ್ಟ್ ನೋಡಿ. ಏನಾಗಿದೆ, ಬರೀ ಮಾತುಕತೆ ಆಗ್ತಾ ಇದೆ ಅದು.
ನಾವು. ಅಲ್ಲ ಬೇಡ, ಇವ್ರು ಪ್ರೆಸ್ ಮೀಟಲ್ಲಿ ನಾವು ಇದ್ರ ಚರ್ಚೆ ಬೇಡ, ಸಂಜೆಯಲ್ಲಿ ಮಾತಾಡೋಣ. ಪ್ಲೀಸ್ ಬನ್ನಿ, ಎಲ್ಲ ಬನ್ನಿ. ಅದಕ್ಕೊಂದು ಇದಕ್ಕೊಂದು ಶಾಶ್ವತವಾದ ಪರಿಹಾರ ಹುಡುಕ್ಲೇಬೇಕು. ನಿರ್ಮಾಪಕರೇ, ಸಂಜೆ ಆಮೇಲೆ ನೀವು ಸಿಗಿ, ಬಿಲ್ ಕೊಡೋಕೆ ನೀವು ಬೇಕಲ್ಲ. Thank you.
So ಇಲ್ಲಿ ಬಂದಿರುವಂಥ ಕಿಟ್ಟಿ ಸರ್ಗೆ, ರವಿ ಸರ್ಗೆ thank you sir ಬಂದಿದ್ದಕ್ಕೆ. ಈ ಥರ ಬೆಂಬಲ ಮಾಡ್ತಾ ಇರಬೇಕು ಸುಬರಿಗೆ ಆ್ಯಂಡ್ ಮೇಡಮ್ಗೂ ಕೂಡ.
ತುಂಬ ಚೆನ್ನಾಗಿ ಶೂಟಿಂಗ್ ಮೂಡ್ ಬಂದಿದೆ. ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಒಂದೊಂದು ಪಾತ್ರನೂ ಅಷ್ಟೇ ತುಂಬ ವಿಭಿನ್ನವಾಗಿದೆ. ನನ್ನ ಕ್ಯಾರೆಕ್ಟರೈಸೇಷನ್ ಅಂತೂ it's been amazing. ಆವಾಗೆ ಟ್ರೈಲರ್ ಬಿಟ್ಟಾಗ ಕುತ್ಕೊಂಡೆ, ತುಂಬಾನೇ ಕಣ್ಣಲ್ಲಿ ನೀರು ಬರೋ ಥರ ಆಯಿತು. ತುಂಬ ವರ್ಷದ ಕನಸು ನಂದು, ಥಿಯೇಟ್ರಲ್ಲಿ ನೋಡಬೇಕು, ನಮ್ಮ ತಂದೆ ತಾಯಿನ ಅಕ್ಕಪಕ್ಕ ಕುತ್ಕೊಂಡು ನೋಡಬೇಕು ಅಂತ ಕನಸು ನನ್ಸಾಗ್ತಾ ಇದೆ. ಅದಕ್ಕೆ ನಮ್ಮ ಭೈರವರಾಮ ಆಗಿರ್ಬೋದು, ನಮ್ಮ ಪ್ರಭಾಕರ್ ಸರ್ ಆಗಿರ್ಬೋದು, ಸೊ ತಿಲಕ್ ಸರ್ ಆಗಿರ್ಬೋದು, ಸೊ ಎಲ್ಲರ ಪಾತ್ರನೂ ಮುಖ್ಯ ಇದರಲ್ಲಿ. ಆಮೇಲೆ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಂದು ಲಿರಿಕ್ಸು ತುಂಬ ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿದ್ದಾರೆ. ನನ್ ನನಗೆ ಕೊಟ್ಟಿದ್ದಾರೆ ಆ ಸಾಂಗು. ಪದೇ ಪದೇ ಕೇಳ್ತಾನೆ ಇರ್ತೀನಿ ಮನೇಲಿ. ನಮ್ಮ ತಾಯಿ ಅಂತೂ ಸಾರ ಸರಿ ಕೇಳ್ಬಿಟ್ಟಿದ್ದಾರೆ ತುಂಬ ಖುಷಿಯಿಂದ. ಇಲ್ಲ ಮಗನೇ, ನಾನು ಹಾಡು ಕೇಳಿದಾಗೆಲ್ಲ ನೀನು ಹೆಂಗೆ ಮಾಡಿರ್ತೀಯ ಅನ್ನೋದನ್ನ ಅಂತ ಹೇಳ್ತಾ ಇರ್ತಾರೆ. So thank you sir, opportunity ಕೊಟ್ಟಿದ್ದಕ್ಕೆ ಎಲ್ಲರಿಗೂ. ಆ್ಯಂಡ್ ಪ್ರಿಯಾ, ಇಲ್ಲ ಇಲ್ಲ ಇಲ್ಲ, ಪ್ರಿಯಾ ಅವ್ರಿಗೆ ಆ್ಯಕ್ಚುಲಿ ಬೇಕು ಅಂತ ಹೊಡೆದಿದ್ದಲ್ಲ ಅದು, ಅಲ್ಲಲ್ಲ ಹೇಳ್ಬೇಕು ಹೇಳ್ಬೇಕು. ಸೊ ಹೊಡೆದಾದ್ಮೇಲೆ ಅರುಣ್ ನೀನಾಗಿದ್ದಕ್ಕೆ ಬಿಟ್ಟಿದ್ದೀನಿ, ಬೇರೆಯವ್ರಾಗಿ ನಿಜವಾಗ್ಲೂ ಬೈದ್ಬಿಡ್ತಾ ಇದ್ದೆ. ಮೇಡಮ್ ಸಾರಿ, ಅದು ಬೇಕು ಅಂತ ಹೊಡೆದಿದ್ದಲ್ಲ, ಅನ್ಫಾರ್ಚುನೇಟ್ಲಿ ಆಗೋಯ್ತು. ನಾನು ಇವಾಗೆ ಹೊಸದಾಗ ಅಂಬೆಗಾಲು ಇಡ್ತಾ ಇದ್ದೀನಿ. Thank you ಎಲ್ಲರಿಗೂ. ಯಾಕೆ ಮೇಡಮ್?
ಏನೋ ಹೆಚ್ಚು ಕಮ್ಮಿ ಬಿಟ್ರೆ ಆಮೇಲೆ ಏನು ಅಂತ.
ಇಲ್ಲ ಇಲ್ಲ, ಸಾರಿ ಕೇಳ್ತೇನೆ ಅದಕ್ಕೆ ಇವಾಗ. Thank you sir.
ಉಸಿರು ಟೀಸರ್ನ ಕಾರ್ಯಕ್ರಮದ ಭಾಗವಾಗಿದ್ದಕ್ಕೆ ಭಾಳ ಖುಷಿ ಆಗ್ತಾ ಇದೆ. ಆಕಸ್ಮಿಕವಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಆ್ಯಂಡ್ ಕಿಟ್ಟಪ್ಪನ ತುಂಬ ದಿನ ಆದಮೇಲೆ ಯಾವಾಗಲೂ ರಾತ್ರಿ ಹೊತ್ತು ನೋಡ್ತಾ ಇದ್ದೆ, ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು.
ರವಿ ಅದೊಂದಕ್ಕೆ ಯೂಸ್ ಆಗೋದು ಅಲ್ಲ, ರವಿ ಕೊನೆದೊಂದಕ್ಕೆ ಯೂಸ್ ಆಗೋದು.
ನಿರ್ಮಾಪಕರಾದ ಲಕ್ಷ್ಮೀ ಹರೀಶ್ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಸ್ಟಾರ್ ಕಾಸ್ಟ್ ನೋಡಿದಾಗ ನಂಗೆ ತಿಲಕ್ ಅವರು ಯಾವುದೇ ಸಿನಿಮಾ ಮಾಡಿದ್ರು ಭಾಳ ಚೆನ್ನಾಗಿ ಕಾಣಿಸ್ತಾರೆ. ಅವರು ಒಂದು ಡೆಡಿಕೇಟೆಡ್, ಯಾಕೆಂದರೆ ಅವರು ಇದೆಲ್ಲ ಬಾಡಿಯಾಗಿ ಇಟ್ಕೊಂಡಿರೋದು ಭಾಳ ಖುಷಿ ಆಗುತ್ತೆ. ಹಾಗೆ ಪ್ರಭಾಕರ್ ಅವರ ಪ್ರಯತ್ನ, ಎಲ್ಲರೂ ಇಲ್ಲಿ ಇಷ್ಟು ಜನ ಮಾತಾಡಿದ್ರು, ಪ್ರಿಯಾ ಮಾತಾಡಿದ್ರು, ಅಪೂರ್ವ ಮಾತಾಡಿದ್ರು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಮಾತಾಡಿದ್ರು ಒಂದೇ, ನಿಮ್ಮನ್ನೆಲ್ಲ ಪ್ಲೀಸ್ ಮಾಡೋದು. ಯಾಕೆಂದರೆ ಪ್ರತಿಯೊಬ್ಬರು ಇವತ್ತು ನಾನ್ನೂರೈವತ್ತು ಸಿನಿಮಾ ರಿಲೀಸ್ ಆಗಿದೆ ವರ್ಷದಲ್ಲಿ, ಯಾವ ಸಿನಿಮಾ ಹಿಟ್ಟಾಯಿತು ಕನ್ನಡ ಅಂದಾಗ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾನೆ ಇದ್ದಾರೆ, ಎಲ್ಲ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಬರ್ತಾ ಇದ್ದಾರೆ. ಆದರೆ ನಮ್ಮ ಪ್ರೋತ್ಸಾಹ ಕಡಿಮೆ ಆಗಿದೆ. ಇವತ್ತು ಯಾಕೆ ಪ್ರೋತ್ಸಾಹ ಕಡಿಮೆ ಆಗಿದೆ ಅಂತಂದರೆ, ಮುಂದೆ ಹಿಂದೆ ವಾಸಣ್ಣ ಇದ್ದರು, ನಾಗೇಂದ್ರ ಸರ್ ಒಂದು ಸರಿ ಕರೆದ್ರೆ ಎಷ್ಟೊಂದು ಜನ ಬಂದ್ಬಿಡ್ತಿದ್ರು ಪ್ರೆಸ್ ಅವರು, ಅಂದರೆ ಒಂದು ಸೀನಿಯರ್ ಇದರಲ್ಲಿ. ಇವತ್ತು ಕೆಲವರು ಎಲ್ಲ ನೋಡ್ತಾ ಇದ್ದಾರೆ, ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಒಂದು ಪೇಪರಲ್ಲಿ ಬಂದರೆ ಇಡೀ ಸಿನಿಮಾ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ತಾ ಇತ್ತು. ಯಾವುದೋ ಒಂದು ಪೇಪರ್, ನಾವು ಶುಕ್ರವಾರ ಯಾವ ಸಿನಿಮಾ ಬರುತ್ತೆ, ಯಾವ್ದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅಂತ ಒಂದು ಪೇಪರ್ ನೋಡಿದ್ರೆ ಇಡೀ ಕರ್ನಾಟಕಕ್ಕೆ ಎಲ್ಲ ಸಿನಿಮಾ ಗೊತ್ತಾಗ್ತಾ ಇತ್ತು. ಇವತ್ತು ನಾವು ಎಷ್ಟು ಜನ ಇದ್ದೀವಿ, ಇಷ್ಟು ಜನನೂ ಕೂಡ ಬರೆದ್ರೆ ಮಾತ್ರ ಒಂದು ಸಿನಿಮಾದ ಎಲ್ರಿಗೂ ತಿಳಿಯೋ ಹಾಗಾಗುತ್ತೆ. ಇವತ್ತು ಯಾಕೆಂದರೆ ಇಷ್ಟು ಪ್ರಯತ್ನ ಪಟ್ಟು ನಿಮ್ಮ ಹತ್ರ ನೋಡಿ, ಒಂದು ಎಕ್ಸಾಮ್ ಬರೆದು ಒಂದು ಸ್ಕೂಲ್ ಮಕ್ಕಳ ಥರ ಬಂದು ನಾವೆಲ್ಲ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಒಂದು ಸಕ್ಸಸ್ ಆಗಬೇಕು. ಸಿನಿಮಾ ಸಕ್ಸಸ್ ಆದರೆ ನಮಗೂ ಒಂದು ಇಡೀ ಒಂದು ಸಿನಿಮಾ ಸಕ್ಸಸ್ ಆದರೆ ಒಬ್ಬರದ್ದು ಸಕ್ಸಸ್ ಅಲ್ಲ, ಇಡೀ ಇಂಡಸ್ಟ್ರಿ ಸಕ್ಸಸ್ ಅದು. ಈಗ ಒಂದು ಮುಂಗಾರು ಮಳೆ ಹಿಟ್ಟಾದ ತಕ್ಷಣವೇ ಎಷ್ಟೊಂದು ಸಿನಿಮಾಗಳು, ಎಷ್ಟೋ ನಿರ್ಮಾಪಕರು ಬಂದರು, ಥಿಯೇಟ್ರ್ಗಳು ಉದ್ಧಾರ ಆಯಿತು, ಟೆಕ್ನಿಷಿಯನ್ಸ್ ಬಂದರು, ನಮ್ಗೆ ಹೊಸ ಹೊಸಬರಿಗೆ ಅವಕಾಶಗಳು ಸಿಗ್ತಾ ಇತ್ತು. ಈಗ ಕ್ಯಾಮ್ರಾಮನ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸರ್, ಸಂಭಾಷಣೆ ಚೆನ್ನಾಗಿದೆ. ಮೋಹನ್ ಅವರು ಹಿಂದೆನೇ ಕೂತ್ಕೊಂಡಿದ್ರು, ಮೋಹನ್ ಭಾಳ ಖುಷಿ ಆಯಿತು ಅವ್ರದ್ದೆಲ್ಲ. ಸೊ ಇಂಥವ್ರಿಗೆಲ್ಲ ನಮಗೆ ಈ ಪ್ರತಿಭೆಗಳು ಬರಬೇಕು ಅಂದಾಗ ಇವತ್ತು ಡಿಜಿಟಲ್ ಮಾಧ್ಯಮ ಬಹಳ ಪ್ರಭಾವಿಯಾಗಿದೆ. ಈಗ ನೀವು ಒಂದ್ಸರಿ ನೀವು ಹಾಕಿದ್ರೆ ಅದೆಲ್ಲೋ ಒಂದು ಕಡೆ ಪಾಸ್ ಆಗಿಬಿಡುತ್ತೆ. ಅಲ್ಲ, ಡಿಜಿಟಲು ಬೇಕು, ಪೇಪರು ಬೇಕು. ಯಾಕಂದರೆ ಇದು ಪೇಪರ್ ಅನ್ನೋದು ಡಾಕ್ಯುಮೆಂಟ್, ಡಿಜಿಟಲ್ ಅನ್ನೋದು ಕೂಡ ಇವತ್ತು ಎಷ್ಟು ಪಾಪ್ಯುಲರ್ ಆಗಿದೆ ಅಂದರೆ ಪ್ರತಿದಿನ ನಾವು ಸ್ಕ್ರಾಲ್ ಮಾಡ್ತಾನೆ ಇರ್ತೀವಿ.
ಅದು ಯಾವತ್ತೂ ಟಿಕೆಟ್ ಆಗಿ ಕನ್ವರ್ಟ್ ಆಗಿಲ್ಲ.
ಹಾಂ, ಸೊ ನಿಮ್ಮೆಲ್ಲರೂ ನಾವು ಒಂದೇ ಒಂದು
ಚಿತ್ರ ವಿಮರ್ಶಕರು ಪತ್ರಿಕೆಯಲ್ಲಿ ಬಂದಾಗ ಅದ್ರ ಅದ್ರ ಮಜಾನೇ ಅದ್ರ ಬೇರೆ.
ನಿಮ್ಮ ರಿಕ್ವೆಸ್ಟ್ ಏನು ಅಂತಂದರೆ, ಜನಗಳನ್ನು ನಾವು ಬರೀ ಸಿನಿಮಾ ಮಾಧ್ಯಮದವರು ಇಲ್ಲ ಸಿನಿಮಾ ಮಾಡೋರು ಮಾತ್ರ ಜನನ ಕರ್ಕೊಂಬರಲ್ಲ, ನೀವುಗಳು ಕರ್ಕೊಂಬರ್ಬೇಕು. ಯಾಕೆಂದರೆ ನಾವು ಮಾಡೋದು ಎಲ್ಲರೂ ಪ್ರತಿಯೊಬ್ಬರು ಒಳ್ಳೆ ಸಿನಿಮಾನೇ ಮಾಡೋಕೆ ಹೊರಟಿರ್ತಾರೆ. ಸೊ ಈ ಸಿನಿಮಾದ ಪ್ರಯತ್ನ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮಾತಾಡಿದ್ರು ಕೂಡ ಪ್ರಿಯಾ ಅವರು, ಅಪೂರ್ವ ಅವರು ಎಲ್ಲರೂ. ಆ್ಯಂಡ್ ಈ ಸಿನಿಮಾಗೆ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ. ಹಾಗೆ ಈ ಸಕ್ಸಸ್ನ ಪಾರ್ಟು ಪತ್ರಿಕೆ ಪತ್ರಿಕಾ ಮಾಧ್ಯಮದವ್ರಿಗೂ ಹಾಗೂ ನಮ್ಮ ಡಿಜಿಟಲ್ ಮಾಧ್ಯಮದವ್ರಿಗೂ ಸಿಗಲಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಇಲ್ಲಿಂದ ನೀವು, ಯಾಕೆಂದರೆ ಇವತ್ತು ಥಿಯೇಟರ್ ಪ್ರಾಬ್ಲಮ್ ಹೇಳ್ತಾ ಇದ್ರು ಇವರು, ಥಿಯೇಟರ್ ಪ್ರಾಬ್ಲಮ್ ನೀವು ಬರೆಯೋಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ನೋಡಿ, ಒಂದು ಸಿನಿಮಾನೇ ನಿಲ್ಲಿಸಿದ್ರಿ ಸರ್. ಕನ್ನಡದ ಬಗ್ಗೆ ಮಾತಾಡಿದ ತಕ್ಷಣವೇ ಆ ಸಿನಿಮಾನೇ ಇಲ್ಲೂ ರಿಲೀಸ್ ಆಗದಿರೋ ಥರ ಮಾಡಿದ್ದು ಯಾರು ಬೇರೆಯವರಲ್ಲ ಸರ್, ನಿಮ್ಮ ನಿಮ್ಮ ಶಕ್ತಿ ಅದು. ನೀವು ಬರೆದಿದ್ದಕ್ಕೇನೆ ಇವತ್ತು ಜನ ಇವತ್ತು ತಲೆ ಅದು ಎಲ್ಲಿ ಇಲ್ಲಿ ರಿಲೀಸ್ ಆಗಿ ಆಗದೇ ಇರೋದು. ಸೊ ಈ ಶಕ್ತಿ ನಿಮ್ಮಲ್ಲಿದೆ. ಈ ಒಂದು ಸಿನಿಮಾನ ಗೆಲ್ಸಿದ್ರೆ ಇದಾಗುತ್ತೆ. ಹಾಗೆ ಲಕ್ಷ್ಮೀ ಮೇಡಮ್ ಒಳ್ಳೇದಾಗಲಿ, ಇನ್ನಷ್ಟು ಸಿನಿಮಾಗಳು ಮಾಡಿ. ಆ್ಯಂಡ್ ಎಲ್ಲರೂ ಚೆನ್ನಾಗಿ ಮಾತಾಡೋದು, ರಾಮ್ ಸರ್ ಮ್ಯೂಸಿಕ್ ಚೆನ್ನಾಗಿದೆ, ಸಂಭಾಷಣೆ ಅಂತೂ ತುಂಬ ಚೆನ್ನಾಗಿದೆ ಅದು ಓಪನ್ ನೋಡಿದಾಗ. All the best Prabhakar sir, ಇನ್ನಷ್ಟು ಸಿನಿಮಾಗಳು ಮಾಡಿ. ಹಾಂ, ಗುಡ್ ಲಕ್, thank you.